ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈಗೆಲ್ಲ ನಿದ್ದೆ ಮಾಡ್ತಾ ಇರೋಂಥ ಟೈಮ್ ಆ್ಯಕ್ಚುಲಾಗಿ, ಬಟ್ ನಾನು ಪ್ರಯಾಣದಲ್ಲಿದ್ದೀನಿ. I am just travelling to Tirupati. ಹಾಗೆ ಪ್ರಯಾಣದಲ್ಲಿರ್ಬೇಕಾದ್ರೆ I am just recalling my golden days, my olden days. So ನಿನ್ನೆ ನಾನು ಒಂದು ಪೀಠಿಕೆ ಹಾಕಿದ್ದೆ ನನ್ ಲವ್ ಸ್ಟೋರಿ ಬಗ್ಗೆ, ನನ್ ಲವ್ ಸ್ಟೋರಿ ಬಗ್ಗೆ ನಿಂದೇನಾ ಗುರು ಅಂತ. ಎಸ್, ಸೊ ಅದ್ರ ಮುಂದುವರೆದ ಭಾಗನ I am just giving an example. ಇದೊಂಥರ ಊಹಾತ್ಮಕ, ರಚನಾತ್ಮಕ, ಕಲಾತ್ಮಕ, ಭಾವನಾತ್ಮಕ, ಇನ್ನೂ ಏನೇನು ಆತ್ಮಕಗಳಿದೆಯೋ ಎಲ್ಲ ಆತ್ಮಕಗಳನ್ನು ಸೇರಿಸ್ಕೊಂಡು ಈ ಸ್ಟೋರಿನ ಒಂದು ಇಮ್ಯಾಜಿನರಿಯಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೇನೆ. ನಿಮ್ಗೆ ಇಷ್ಟ ಇದ್ದರೆ ನೀವು ಕೇಳಬಹುದು, ಇಷ್ಟ ಇಲ್ಲ ಅಂದರೆ ಪಾಸ್ ಆನ್ ಮಾಡಬಹುದು. ಬಟ್ ಇದು ಒಂದು ಇಲ್ಲಿಗೆ ನಿಲ್ತಕ್ಕಂಥದ್ದಲ್ಲ, ಇದು ಹಂತ ಹಂತ ಹಂತವಾಗಿ ನಾನು ಹೇಳಿದ್ನಲ್ಲ ನಿನ್ನೆ, it's like an episodes ಆಗಿ ಹೋಗ್ತಾ ಇರತ್ತೆ. ಒನ್ ಮೋರ್ ಥಿಂಗ್, ನಮ್ಮದು the path ಅನ್ನೋ ಸೀರೀಸು ತ್ರೀ ಎಪಿಸೋಡ್ಸ್ಗೆ ನಿಂತಿದೆ. But don't worry about that, it will come again. ನಾವು ನಮ್ಮ ಅಣ್ಣನ ಮಕ್ಕಳು ಎಲ್ಲ ಸೇರಿದ್ರೆ ಮಾತ್ರ ಅದು ಎಪಿಸೋಡ್ ರನ್ ಆಗುತ್ತೆ. We have to reach Chintamani. ಎಲ್ಲರೂ ಅವರು ಎಜುಕೇಷನ್ನು, ಅವ್ರ ಫ್ರೀ ಟೈಮಲ್ಲಿ ನಾವಲ್ಲಿ ಹೋದರೆ ಮಾತ್ರ ಅದು ಎಪಿಸೋಡ್ ರನ್ ಆಗೋದು. Next episode we have to make that reel in Chintamani only, ಯಾಕೆಂದರೆ ಅದ್ರ ರಿಲೇಟೆಡ್ ಸೆನಾರಿಯೋಸ್ ಎಲ್ಲ ಅಲ್ಲೇ ಸಿಗುತ್ತೆ ನಮಗೆ. ಸೊ ಅದಕ್ಕೆ ಅದನ್ನು ಬಿಟ್ಟು ಮತ್ತೆ ಬೋರಿಂಗ್ ಇರಬಾರ್ದಲ್ವಾ, ಸ್ವಲ್ಪ ಡಿಫ್ರೆಂಟಾಗಿ ಅದೇ ನನ್ ಲವ್ ಸ್ಟೋರಿ. ಅವಾಗೆಲ್ಲ ನಾವು ನೈನ್ಟೀನ್ ಏಯ್ಟಿ ಏಯ್ಟ್ ಬಾರ್ನ್ ಇದೀವಲ್ವಾ, ಸಿ ಆ ಏಜಲ್ಲಿ ಹುಟ್ಟಿದವ್ರದ್ದು ಅದೊಂಥರ ಡಿಫ್ರೆಂಟ್ ಮ್ಯಾನರಿಸಮ್ ಇರುತ್ತೆ ಯೂಶ್ವಲ್ ಆಗಿ ಹೇಳಬೇಕು ಅಂದರೆ. ಆ ಬ್ಯಾಚೇ ಹಂಗೆ. ಅಂದರೆ ಆ ಟೈಮಲ್ಲಿ ನಮ್ಮ ಮೇಲೆ ಎಜುಕೇಷನ್ ಇಂಪ್ಯಾಕ್ಟು ತುಂಬ ಜಾಸ್ತಿ ಇತ್ತು. ಸೊ ಆ ಬ್ಯಾಚ್ ಅವ್ರಿಗೆ ಇದು ಇಷ್ಟ ಆದರೂ ಆಗ್ಬೋದೇನೋ. ಆ ಟೈಮಲ್ಲಿ ತುಂಬ ಟಫೆಸ್ಟ್ ಲೈಫ್ ಲೀಡ್ ಮಾಡ್ತಾಯಿದ್ವಿ ತುಂಬ ಹುಡುಗರುಗಳು ಆ ಟೈಮಲ್ಲಿ. ಆ ರೆಗ್ಯುಲರ್ ಆಗಿ ಇದ್ದೇ ಇರುತ್ತೆ. ಬಟ್ ಇಲ್ಲಿ ನಾನು ಹೇಳಿದ್ನಲ್ಲ, ಊಹಾತ್ಮಕಗಳು ರಚನಾತ್ಮಕಗಳು ಎಲ್ಲ ಇದ್ದರೆ ತಾನೇ ಅದಕ್ಕೆ ಸ್ಟೋರಿಗೆ. ನಾವು ಅಡುಗೆ ಮಾಡಿದಾಗ ಉಪ್ಪು ಹುಳಿ ಖಾರ ಎಲ್ಲ ಹಾಕಿದ್ರೆ ತಾನೇ, ಆ ಥರ ಸ್ಟೋರಿನ ಹೇಳೋವಾಗ ಈ ರೀತಿಯಾಗಿ ಹೇಳಿದ್ರೇ ಅದೊಂದು ಸ್ವಲ್ಪ ಕಿಕ್ ಬರೋದು, K I C K kick. So ಆ ಕಿಕ್ಕೋಸ್ಕರ ಒಂದಷ್ಟು ಫ್ಯಾಂಟಸಿಗಳು ಕೂಡ ಇರ್ತವೆ, ಸೇರಿಸ್ಬೇಕಾಗತ್ತೆ, ಇಲ್ಲಾಂದರೆ ಮಜಾ ಬರಲ್ಲ ಕೇಳೋರಿಗೆ. ಸೊ ಈ ನೈನ್ಟೀನ್ ಏಯ್ಟಿ ಏಯ್ಟ್ ಬ್ಯಾಚ್ ಏನಿದೆ, ಆ ಬ್ಯಾಚೇ ಒಂಥರ ಅದ್ಭುತವಾದದ್ದು, ಭಲೇ ಮಜಾ ಇರೋದು ಅವಾಗೆಲ್ಲ. ನಾವೆಲ್ಲ ಪುಟ್ ಪುಟ್ಟು ಮಕ್ಕಳು, ನಾನು ಯೂಶ್ವಲಿ ಇದು ಕೈವಾರ, ಚಿಂತಾಮಣಿ ಆ ಕಡೆ ನಾವು ಅಲ್ಲೇ ಓದಿದ್ದೆ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಕೈವಾರದವನು ನಾನು. ಕೈವಾರದಲ್ಲಿ ಅರೇ ನೀನು ಹೇಳ್ತಾ ಇರೋದು ನನ್ನ ಲವ್ ಸ್ಟೋರಿ ಅಂತ, ಇದೇನಪ್ಪ ಇದು ಏನೇನೋ ಹೇಳ್ತಾ ಇದೀಯ ಅಂದರೆ ಈ ಫ್ಲ್ಯಾಶ್ ಬ್ಯಾಕ್ ಇರಬೇಕಲ್ವಾ. ಸ್ಟೋರಿ ಹೇಳ್ಬೇಕು ಅಂದರೆ ಫ್ಲ್ಯಾಶ್ ಬ್ಯಾಕ್ ಇರಬೇಕು. ಫ್ಲ್ಯಾಶ್ ಬ್ಯಾಕ್ ಇಲ್ಲ ಅಂದರೆ ನಾನು ಯಾರು ಅಂತಲೇ ಗೊತ್ತಿಲ್ದಿರ ನನ್ನ ಲವ್ ಸ್ಟೋರಿ ಹೇಳಿದ್ರೆ, ಅದಕ್ಕೋಸ್ಕರ ಫ್ಲ್ಯಾಶ್ ಬ್ಯಾಕ್ ಇಟ್ಟಿರೋದಿಲ್ಲಿ. ಸೊ ಈ ಕೈವಾರದಲ್ಲಿ ಏನಾಗಿತ್ತು ಅಂತಂದರೆ, ನಾನು ತುಂಬ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿರ್ಬೇಕಾದ್ರೂ ಸೆಕೆಂಡ್ ಸ್ಟ್ಯಾಂಡರ್ಡ್ ಓದ್ತಾ ಇರ್ಬೇಕಾದ್ರೂ ಸಡನ್ನಾಗಿ ನಮ್ಮ ಮಾಜಿ ಪ್ರಧಾನಿಗಳು ದೇವೇಗೌಡರು ಬಂದರು. ಆಗ ಅವರು ಪ್ರಧಾನಿಗಳು ಆ್ಯಕ್ಚುಲಾಗಿ ಪ್ರಧಾನಿಗಳು ಅನಿಸುತ್ತೆ ಮೋಸ್ಟ್ಲಿ. ಹೆಲಿಕಾಪ್ಟ್ರಲ್ಲಿ ಬಂದರು. ಸಿ ಇಲ್ಲಿ ಏನಾಗುತ್ತೆ ಅಂದರೆ ಹೇಳಬೇಕಾದ್ರೆ ನನಗೆ ಆವಾಗಿನ ಬಾಲ್ಯದ ವಿಚಾರ ಅಷ್ಟು ಪರ್ಫೆಕ್ಟಾಗಿ ನಾನು ಅವ್ರ ಪ್ರಧಾನಿಗಳ ಅದೆಲ್ಲ ನನಗೆ ನನಗೆ ವಿಷಯ ಏನಪ್ಪ ಅಂತಂದರೆ, ಆವಾಗ ಫಸ್ಟ್ ಟೈಮ್ ಇನ್ ಆ ಟೈಮಲ್ಲಿ ಹೆಲಿಕಾಪ್ಟ್ರ್ ಬಂದಿದೆ ಅಂತಂದರೆ ಎಲ್ಲ ಹುಡುಗರು ಓಡೋಗ್ತಿದ್ದಾರೆ. ಅದು ಏನು ಕೈವಾರದ ಎಂಟ್ರೆನ್ಸಲ್ಲಿ ಒಂದು ಗೌರ್ನಮೆಂಟ್ ಸ್ಕೂಲು, ಅದು ದೊಡ್ಡ ಫೀಲ್ಡ್ ಅದು. ಆ ಫೀಲ್ಡಲ್ಲಿ ಲ್ಯಾಂಡಿಂಗು, ಹೆಲಿಕಾಪ್ಟ್ರನ್ನ ಅವರು ಲ್ಯಾಂಡ್ ಮಾಡಿದ್ದಾರೆ. ಇವರು ಬಂದು ಗವಿಗೆ ಉದ್ಘಾಟನೆನೋ ಏನೋ ಮಾಡಿದರು. ಆಗ ಪಾರ್ಕು ಎಲ್ಲ ಮಾಡಿದರು, ಸೂಪರ್ ಆಗಿತ್ತು ಆ್ಯಕ್ಚುಲಿ ಕೈವಾರ. ನಾನು ಅಲ್ಲೇ ಓದ್ತಿದ್ದಿದ್ದು ಕೆ ಇ ಎಸ್ ಸ್ಕೂಲಲ್ಲಿ. ಆ ಪಾರ್ಕು ಉದ್ಘಾಟನೆಗೆ ಬಂದಾಗ ಈಗ ಈ ಇನ್ಫಾರ್ಮೇಷನ್ ಬಂದ್ಬಿಡ್ತು. ಆವಾಗೆಲ್ಲ ಈ ನ್ಯೂಸ್ಗಳು, ಪೇಪರ್ಗಳು ಅವೆಲ್ಲ ಅಷ್ಟಿಲ್ಲ. ಆವಾಗ ನ್ಯೂಸ್ಗಳು ಈಗಿದ್ದಂಗೆ ಸೋಷಿಯಲ್ ಮೀಡಿಯಾಗಳು ಅವೆಲ್ಲ ಏನೂ ಇಲ್ಲ. ಒಬ್ಬರಿಂದ ಒಬ್ರಿಗೆ ಆ ವಿಷಯ ಹೋಗಬೇಕು. ಸೊ ಅವ್ರು ಬಂದಿದ್ದಾರೆ ಅನ್ನೋ ವಿಷಯ ಎಲ್ಲರಿಗೂ ಗೊತ್ತಾಗ್ಬಿಡ್ತು. ಎಲ್ಲ ಜನ ಏನು ಓಡ್ಕೊಂಡು ಓಡ್ಕೊಂಡು ಹೋಗ್ತಿದ್ದಾರೆ. ಏನಕ್ಕೆ ಅಂದರೆ ಹೆಲಿಕಾಪ್ಟರ್ ನೋಡೋಕ್ಕೆ. ಸಿ ನನಗೇನಂತಂದರೆ ಹೆಲಿಕಾಪ್ಟರ್ ಏನಕ್ಕೆ ಬಂತು ಅಂತ ನನಗೆ ಆಗಲೇ ಒಂದು ಕ್ವಶನ್ನು. ಈ ಕ್ವಶನ್ ಹಾಕೋದು ತುಂಬ ಡೇಂಜರಸ್ ನೋಡಿ. ಯಾವಾಗ ಮನುಷ್ಯನಿಗೆ ಪ್ರಶ್ನೆ ಅನ್ನೋದು ಉದ್ಭವ ಆಗುತ್ತೆ, ಆನ್ಸರ್ ಸಿಗೋವರೆಗೂ ತನ್ಕಲಾಡ್ಬಿಡ್ತಾನೆ. ಸರಿ, ನಾನೇನು ಮಾಡಿದೆ, ಓಹೋ ಅಂದರೆ ಹೆಲಿಕಾಪ್ಟರ್ ಬಂದಿದೆ, ಓಕೆ ಹೆಲಿಕಾಪ್ಟರ್ ಅದನ್ನು ಮಾತಾಡೋ ಜನ ಬರೀ ಹೆಲಿಕಾಪ್ಟರ್ ನೋಡೋಕೆ ಹೋದ್ರು, ಅದು ತಿರುಗ್ತಾ ಇದೆ ಎಲ್ಲ ನೋಡ್ತಿದ್ದಾರೆ. ಬಟ್ ನನಗೇನಂದರೆ ಹೆಲಿಕಾಪ್ಟ್ರಲ್ಲಿ ದೇವೇಗೌಡರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು, ಅರೆ ಯಾರ ವ್ಯಕ್ತಿ, ಹೆಂಗಿರ್ಬೋದು, ಯಾರವರು, ಈ ಕ್ಯೂರಿಯಾಸಿಟಿ ನನಗೆ ಆ ವಯಸ್ಸಿನಲ್ಲೇ ಇತ್ತು ಬಾಲ್ಯದಲ್ಲಿ. ದಡ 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 ಎಲ್ಲರೂ ಓಡಿದ್ರೆ ನಾನು ಏನು ಚಡ್ಡಿ ಎಗರಾಕೊಂಡು ಓಡಿದ್ದು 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 ಕೆ ಇ ಎಸ್ ಸ್ಕೂಲು ಅಲ್ಲಿ ಅವ್ರು ಬಂದಿದ್ದು ಗೌರ್ನಮೆಂಟ್ ಸ್ಕೂಲ್ ಗ್ರೌಂಡ್ಗೆ. ನಾವೆಲ್ಲ ಹುಡುಗರೇನೋ ಆಟನೋ ಏನೋ ಆಡ್ಕೋತಾ ಇದ್ವಿ. ಎಲ್ಲ ಹೇಳಿದ್ದಕ್ಕೆ ನಾವು ಓಡಿದ್ವಿ, ಎಲ್ಲ ಹುಡುಗರುಗಳ ಜೊತೆ ಹೋದ್ವಿ. ಒಂದಷ್ಟು ದೂರದಲ್ಲಿ ನಿಲ್ಲಿಸ್ಬಿಟ್ಟಿದ್ರು ನಮ್ಗಳನ್ನೆಲ್ಲ ಪೊಲೀಸವ್ರ ಕಂಟ್ರೋಲು ಎಲ್ಲ. ತುಂಬ ಬಾಲ್ಯದ ವಯಸ್ಸಿನಲ್ಲಿ ನಡೆದ ಘಟನೆ ಇದು. ಎಲ್ಲರೂ ಹೆಲಿಕಾಪ್ಟರ್ ನೋಡ್ತಿದ್ರೆ ನಾನು ದೇವೇಗೌಡರು ಬಂದಿದ್ದಾರೆ ಅಂತಂದರೆ ನಮ್ಮ ಮಾಜಿ ಪ್ರಧಾನಿಗಳು, ನಮ್ಗೆ ಅವಾಗ ಏನೂ ಗೊತ್ತಿಲ್ಲ, ಹುಡುಗರುಗಳು ಹೆಂಗೆ ಯಾರು ಇರ್ಬೋದು, ಹೆಂಗಿರ್ಬೋದು, ಅವ್ರು ಯಾರು, ಯಾವ ಥರ ಇರ್ತಾರೆ, ಈ ಕ್ಯೂರಿಯಾಸಿಟಿ ಕ್ವಶನ್ಗಳನ್ನು ಹಾಕ್ಕೊಂಡು ನಾನು ಅವರನ್ನೇ ನೋಡಬೇಕು ಅಂತ. ಬಟ್ ಅಷ್ಟು ಜನದಲ್ಲಿ ಅವ್ರು ಯಾರು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಯೂಶ್ವಲಾಗಿ ಹೇಳಬೇಕು ಅಂತಂದರೆ ಇನ್ನು ಅಷ್ಟು ಮೆಚ್ಯೂರ್ಡ್ ಇರಲ್ಲ ನಿಮಗೆ. ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಂದರೆ ನಮ್ಗೇನು ಗೊತ್ತಿರ್ತದೆ. ಓ ಮೋಸ್ಟ್ಲಿ ಯಾರನ್ನೋ ಒಬ್ರು ನೋಡ್ಬಿಟ್ಟು ಇವರೇ ಏನೋ ಅಂದ್ಕೊಳ್ಳೋ ಭಾವನೆನೆಲ್ಲ ಅಂದ್ಕೊಂಡು ಬಂದ್ಬಿಟ್ಟಿದ್ದೆ. ಲೇಟರ್ ಆನ್ ಆಮೇಲೆ ನಮಗೆ ಗೊತ್ತಾಯಿತು ಇವರು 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 ರೆಕಗ್ನೈಸೇಷನ್ಗಳು. ಬಟ್ ಅವತ್ತಿನ ದಿನ ನಾನು ಹೆಲಿಕಾಪ್ಟರ್ ನೋಡೋಕೆ ಹೋಗಿರಲಿಲ್ಲ. ನಿಜ ಹೇಳಬೇಕು ಅಂತಂದರೆ ನಾನು ನಮ್ಮ ಮಾಜಿ ಪ್ರಧಾನಿಗಳಾಗಿದ್ದಂತಹ ದೇವೇಗೌಡರುಗಳನ್ನ ನೋಡೋದಕ್ಕೆ ಹೋಗಿದ್ದಿದ್ದು. ಬಟ್ ಆ ಸ್ವಲ್ಪ ದಿನ ಕೈವಾರದಲ್ಲಿ ಅಭಿವೃದ್ಧಿ ಭಾಳ ಚೆನ್ನಾಗಿತ್ತು ಆ್ಯಕ್ಚುಲಾಗಿ. ಆ ಪಾರ್ಕ್ ಮಾಡಿದ್ದಿದ್ದು, ಅದನ್ನು ವನ್ಯಜೀವಿ ಸಂರಕ್ಷಣೆನೋ ಏನೋ ಆ ಥರ ಎಲ್ಲ ಮಾಡಿ ಆ ಗವಿಯನ್ನು ಅಭಿವೃದ್ಧಿ ಮಾಡಿದ್ದಿದ್ದು, ಅದೆಲ್ಲ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಹಕ್ಕಿಗಳಿತ್ತು, ಹಾವುಗಳಿತ್ತು ಅದರಲ್ಲಿ. ತುಂಬ ಜನ ಬರ್ತಿದ್ರು ಆ ಜಾಗನ ನೋಡೋದಕ್ಕೆ. ಇಷ್ಟು ಔಟ್ರಸ್ ಅಂದರೆ ಹೊರಗಡೆಯಿಂದ ಯಾರ್ಯಾರ್ಯಾರೋ ಬರ್ತಿದ್ರು. ಹೇಳಬೇಕು ಅಂದರೆ ಫಾರಿನರ್ಸ್ ಕೂಡ ಬಂದಿದ್ದುಂಟು ಆ ಒಂದು ಆ ಸ್ಥಳನ ನೋಡೋದಕ್ಕೆ. ಆಮೇಲೆ ಅಮರನಾರಾಯಣ ದೇವಸ್ಥಾನ, ಯತೀಂದ್ರರು ಅವ್ರದ್ದೊಂದು ಆಶ್ರಮ, ಇದೆಲ್ಲ ನೋಡ್ಕೊಂಡು ಹೋಗೋದಕ್ಕೆ ಭಾಳಷ್ಟು ಜನ ಬರ್ತಿದ್ರು. How can I forget actually, ಅದನ್ನು ಮರೆಯೋದಕ್ಕೆ ಆಗೋದೇ ಇಲ್ಲ. ಸೊ ಅಂಥ ಒಂದು ಸನ್ನಿವೇಶದಿಂದ ಬಂದಿದ್ದು. ಅಂದರೆ ಬಾಲ್ಯನೇ ಅಷ್ಟು ಅಟ್ರಾಕ್ಟಿವ್ ಅಟ್ರಾಕ್ಟಿವ್ ಆಗಿತ್ತು, ಒಂಥರ ಸಸ್ಪೆನ್ಸ್ ಆಗಿ, ಥ್ರಿಲ್ಲಿಂಗ್ ಆಗಿ. ಆಗಿನ ಕಾಲಕ್ಕೆ ಪ್ರಧಾನಿಗಳು ಬಂದಿದ್ದಾರೆ ಅಂದರೆ ಓಡ್ಕೊಂಡೋಗಿ ನೋಡೋ ಅಂಥ ಸೀನು ಸೆನಾರಿಯ ಇತ್ತು ನಮ್ಮ ಲೈಫಲ್ಲಿ ಅಂತಂದರೆ ಜಸ್ಟ್ ಇಮ್ಯಾಜಿನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ನಮ್ಗೆ ಅವನ್ನೆಲ್ಲ ನೋಡೋ ಅಂಥ ಒಂದು ಹಂಬಲ ಆ ಥರ ಎಲ್ಲ ಇದ್ದಂಥ ಸಮಯ. ಸೊ ಹೀಗಿರಬೇಕಾದ್ರೆ ಸಡನ್ನಾಗಿ ಒಂದು ಟ್ವಿಸ್ಟ್ ಆಗುತ್ತೆ. ಏನಪ್ಪ ಅಂತಂದರೆ ಆ ಕೈವಾರವನ್ನು ಬಿಟ್ಟು ಬೇರೆ ಸ್ಥಳಕ್ಕೆ ಸ್ಥಳಾಂತರ ಆಗ್ತಕ್ಕಂಥ ಒಂದು ಸನ್ನಿವೇಶ ನಿರ್ಮಾಣ ಆಗುತ್ತೆ. ಸೊ ಸದ್ಯಕ್ಕೆ ಈ ಕಥೆಯನ್ನು ಹೀಗೆ ಇಟ್ಟಿರೋಣ. ಈ ಟ್ವಿಸ್ಟನ್ನು ಮುಂದುವರೆದ ಭಾಗದಲ್ಲಿ ಏನಾಯಿತು ಮತ್ತೆ ಏನಾಗುತ್ತೆ ಅನ್ನೋದನ್ನು ಹೀಗೆ ಹೇಳ್ಕೊಂಡು ಹೋಗ್ತೀನಿ. ಈ ಎಲ್ಲ ಕತೆ ಕೂಡ ಒಂದು ಹುಮ್ಮಸ್ಸಿಗೆ, ಒಂದು ಕೇಳುಗರಿಗೆ ಇಂಪಾಗಿ ಅವ್ರ ಮನಸ್ಸಿಗೆ ಮುದ ಕೊಡೋದಕ್ಕೋಸ್ಕರ ಅಷ್ಟೇ ಬಿಟ್ಟರೆ ಮತ್ತಿನ್ನೇನು ಇದರಲ್ಲಿ ವೈಯಕ್ತಿಕವಾಗಿದಂಥ ಯಾವುದೇ ಇದಿಲ್ಲ. ದಯವಿಟ್ಟು ಕೇಳಿ ಖುಷಿ ಪಡಿ. ಇಷ್ಟ ಆದರೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಮಾಡಿ. ಸೊ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಆಗುತ್ತೆ. ನನ್ನ ಲವ್ ಸ್ಟೋರಿನಲ್ಲಿ ಇದೊಂದು ಅಧ್ಯಾಯ ಅಷ್ಟೇ. ಆ ನಂತರದಲ್ಲಿ ಮುಂದುವರೆದ ಭಾಗಗಳು ಇನ್ನೂ ಇರುತ್ತೆ, ಹೇಳ್ಕೊಂಡು ಹೋಗ್ತಾ ಇರ್ತೇನೆ. ಎಲ್ರಿಗೂ ಗುಡ್ ನೈಟ್. ಬಟ್ ನಾನು ಮಲ್ಗೋಕ್ಕಾಗಲ್ಲ, ನಾನು ಟ್ರಾವೆಲಲ್ಲಿದ್ದೇನೆ. ಬಾಯ್.